ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಮಹರ್ಷಿ ಮಹರ್ಷಿ ಯಾಜ್ಞವಲ್ಕ್ಯರ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬ ಈ ವಾ ಯಾಜ್ಞವಲ್ಕ್ಯ ಅಂತಂದರೆ ವೇದಕಾಲದ ಋಷಿಗಳಲ್ಲಿ ಅತಿ ಪ್ರಸಿದ್ಧರಾಗಿದ್ದವರು ಅಂದರೆ ಯಾಜ್ಞವಲ್ಕ್ಯರು ಅಂತಲೇ ಹೇಳಬೇಕು. ಯಜ್ಞವಲ್ಕ್ಯ ಅವರ ಮಗ ಯಾಜ್ಞವಲ್ಕ್ಯ, ಆಯಿತಾ? ಪತಿ ಪತ್ನಿಯರು ತಮ್ಮ ಬ್ರಹ್ಮವಿದ್ಯೆಯಿಂದ ಇಡೀ ಜಗತ್ತನ್ನೇ ಬೆಳಗಬಲ್ಲ ಪುತ್ರ ಬೇಕೆಂತ ಶಿವನಲ್ಲಿ ಕೇಳ್ಕೊಂಡಿರ್ತಾರೆ. ಅಗಾಧ ತಪಸ್ಸು, ವಿದ್ವತ್ಪೂರ್ಣ ಪಾಂಡಿತ್ಯ, ಅನುಪಮ ಚಾರಿತ್ರ್ಯ, ಅದ್ಭುತವಾದ ಧೈರ್ಯ, ತ್ಯಾಗ, ಉತ್ಕಟ ಸಾಧನಾಶಕ್ತಿ, ಈ ಎಲ್ಲ ಗುಣಗಳು ಬೇಕಾಗಿರ್ತಕ್ಕಂತಹ ಮಗು ಬೇಕು ಅಂದಾಗ ಅಂಥವರೇ ಆ ಹಾಗೆ ಹುಟ್ಟಿರ್ತಕ್ಕಂಥ ಧೀಮಂತ ವ್ಯಕ್ತಿಯೇ ಯಾಜ್ಞವಲ್ಕ್ಯರು, ಯಜ್ಞವಲ್ಕ್ಯರ ಮಗ. ಯಾಜ್ಞವಲ್ಕ್ಯರು ಚತುರ್ವೇದಿಗಳು, ನಾಲ್ಕು ವೇದಗಳನ್ನು ತಿಳಿದುಕೊಂಡಿದ್ದರು. ಅದರಲ್ಲಿ ಶುಕ್ಲ ಯಜುರ್ವೇದವನ್ನು ಅವರು ಪಡೆದುಕೊಂಡರು. ಅದು ಬಹಳ ಕುತೂಹಲಕರವಾದ ಕುತೂಹಲಕರವಾಗಿರ್ತಕ್ಕಂಥ ವಿಷಯ ಅಂತಲೇ ಹೇಳ್ಬೋದು. ಇವರ ಸೋದರ ಮಾವನೇ ವೈಶಂಪಾಯನ. ಇವರು ಯಜುರ್ವೇದ ಕಲಿಯೋಕ್ಕೆ ಆರಿಸ್ಕೊಂಡು ಅದರಲ್ಲಿ ಬಹಳ ವರ್ಷ ಅಧ್ಯಯನ ಮಾಡಿ ಯಜುರ್ವೇದವನ್ನು ಕಲ್ತ್ಕೊಳ್ತಾರೆ. ಅವರ ಜೊತೆಯಲ್ಲಿ ಅನೇಕ ಶಿಷ್ಯರಿದ್ದರು. ಒಮ್ಮೆ ಮೇರು ಪರ್ವತದಲ್ಲಿ ಎಲ್ಲ ಋಷಿಗಳ ಒಂದು ಸಭೆ ನಡೆದಿತ್ತು. ಆಗ ಆ ಸಭೆಗೆ ಯಾರು ಬರಲ್ವೋ ಆ ಋಷಿಗೆ ವಾಚಿಕ ಬ್ರಹ್ಮಹತ್ಯೆ ಪಾಪ ಬರುತ್ತೆ ಅಂತ ಘೋಷಣೆ ಮಾಡಿರ್ತಾರೆ. ಎಲ್ಲ ಕಡೆಯಿಂದ ಸಾವಿರಾರು ಋಷಿಗಳು ಬಂದು ಸೇರಿರ್ತಾರೆ. ಅದೇ ದಿನ ವೈಶಂಪಾಯನರ ತಂದೆಯ ಶ್ರಾದ್ದವಿರುತ್ತೆ. ಆದ್ದರಿಂದ ಅವರು ಸಭೆಗೆ ಹೋಗೋಕ್ಕಾಗಲಿಲ್ಲ. ವೈಶಂಪಾಯನರು ಸಾಕಷ್ಟು ವೃದ್ಧರಾಗಿದ್ದರು. ಹಾಗಾಗಿ ಅವರ ಗೈರು ಹಾಜರಿಯಿಂದ ಬಂದ ಪಾಪದ ಪ್ರಾಯಶ್ಚಿತ್ತವನ್ನು ಶಿಷ್ಯರೆಲ್ಲರಿಗೂ ಹಂಚಬೇಕಾಯಿತು. ಆಗ ಯಾಜ್ಞವಲ್ಕ್ಯರು, ಗುರುಗಳೇ, ಈ ಶಿಷ್ಯರೆಲ್ಲರೂ ತುಂಬ ಚಿಕ್ಕವರು, ಇವ್ರು ಏನು ತಾನೇ ಪ್ರಾಯಶ್ಚಿತ್ತ ಮಾಡ್ಕೋತಾರೆ, ಇದಕ್ಕೆ ಬದಲಾಗಿ ನಾನೊಬ್ಬರೇ ಪ್ರಾಯಶ್ಚಿತ್ತ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಕೊಳ್ಳೇ ಇಲ್ಲ ವೈಶಂಪಾಯನರು. ಆದರೆ ಯಾಜ್ಞವಲ್ಕ್ಯರು ಮತ್ತೆ ಮತ್ತೆ ಅದನ್ನೇ ಕೇಳ್ಕೊಳ್ತಾರೆ. ಕಡೆಗೆ ವೈಶಂಪಾಯರು ಹೇಳ್ತಾರೆ, ವೈ ವೈಶಂಪಾಯನರು ಹೇಳ್ತಾರೆ, ನಿನ್ನಲ್ಲಿ ಅಹಂಕಾರ ತುಂಬಿದೆ, ಅದು ಶಿಷ್ಯರಿಗೆ ಒಳ್ಳೇದಲ್ಲ, ನೀನು ನಿನ್ನ ನನ್ನಿಂದ ಕಲಿತ ಯಜುರ್ವೇದವನ್ನು ಹಿಂತಿರುಗಿ ಕೊಟ್ಬಿಟ್ಟು ಈ ಆಶ್ರಮ ಬಿಟ್ಟು ಹೋಗು ಅಂತ ಬೈದ್ಬಿಡ್ತಾರೆ. ಯಾಜ್ಞವಲ್ಕ್ಯರು ಗುರುವಿನ ಆಜ್ಞೆಯಂತೆ ತಾವು ಕಲಿತ ವಿದ್ಯೆಯನ್ನು ವಾಂತಿ ಮಾಡಿಬಿಟ್ರು, ಕಕ್ಬಿಟ್ರು ಅತ್ಲ ಕಡೆ. ವೈಶಂಪಾಯನರು ತಮ್ಮ ಶಿಷ್ಯರಿಗೆ ತಿತ್ತಿರಿ ಪಕ್ಷಿಯ ರೂಪ ತಾಳಿ ಈ ವಿದ್ಯೆಯನ್ನು ನುಂಗಕ್ಕೆ ಹೇಳ್ತಾರೆ. ಅವರು ಹಾಗೇ ಮಾಡ್ತಾರೆ. ನಂತರ ಮತ್ತೆ ಮನುಷ್ಯ ರೂಪ ತಾಳ್ತಾರೆ. ಅವರೆಲ್ಲರೂ ಆಗ ಸುಲಭವಾಗಿ ಯಜುರ್ವೇದದ ಪಂಡಿತರಾಗ್ಬಿಡ್ತಾರೆ. ಆ ಶಿಷ್ಯರೆಲ್ಲ ಪಂಡಿತರಾಗ್ಬಿಡ್ತಾರೆ. ಆಶ್ರಮ ಬಿಟ್ಟು ಹೊರಗೆ ಬಂದ ಯಾಜ್ಞವಲ್ಕ್ಯರು ಯಜುರ್ವೇದನನ್ನು ಯಾರಿಂದ ಕಲಿಯೋದು ಅಂತ ಯೋಚನೆ ಮಾಡ್ತಾರೆ. ಆಗ ಸೂರ್ಯನನ್ನೇ ಗುರುವಾಗಿ ಮಾಡ್ಕೋತೇನೆ ಅಂತ ಅಂದ್ಕೊಂಡು ಬಹಳ ವರ್ಷಗಳ ಕಾಲ ಗಾಯತ್ರಿ ಮಂತ್ರದಿಂದ ಸೂರ್ಯನನ್ನು ಉಪಾಸನೆ ಮಾಡ್ತಾರೆ, ತಪಸ್ಸು ಮಾಡ್ತಾರೆ. ಸೂರ್ಯ ಅವರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಏನು ವರ ಬೇಕು ಅಂತ ಕೇಳಿದಾಗ ಯಾಜ್ಞವಲ್ಕ್ಯರು ಯಜುರ್ವೇದವನ್ನು ಕಲಿಸಬೇಕು ಅಂತ ಕೇಳ್ಕೊಳ್ತಾರೆ. ಸರಿ, ಸೂರ್ಯ ಅವರಿಗೆ ಯಜುರ್ವೇದ ಕಲಿಸ್ಕೊಡ್ತಾನೆ. ಈಗ ಎರಡು ಯಜುರ್ವೇದ ಪ್ರಪಂಚದಲ್ಲಿ ಉಳ್ಕೊಳ್ಳುತ್ತೆ. ಒಂದು ವೈಶಂಪಾಯನರು ತಮ್ಮ ಶಿಷ್ಯರಿಗೆ ಕೊಟ್ಟಿದ್ದು ಕೃಷ್ಣ ಯಜುರ್ವೇದ, ಆಯ್ತಲ್ಲ, ಅಂದರೆ ಕಪ್ಪು ಅದು. ಸೂರ್ಯದೇವನಿಂದ ಯಾಜ್ಞವಲ್ಕ್ಯರು ಕಲಿತಕ್ಕಂಥದ್ದು ಶುಕ್ಲ ಯಜುರ್ವೇದ ಆಯಿತು. ಆ ಥರ ಒಂದು ಕೃಷ್ಣ ಯಜುರ್ವೇದ, ವೈಶಂಪಾಯನರು ಶಿಷ್ಯರಿಗೆ ಕೊಟ್ಟಿದ್ದು ಕೃಷ್ಣ ಯಜುರ್ವೇದ. ಸೂರ್ಯದೇವನಿಂದ ಯಾಜ್ಞವಲ್ಕ್ಯರು ಕಲಿತಕ್ಕಂಥದ್ದು ಯಜುರ್ವೇದ, ಶುಕ್ಲ ಯಜುರ್ವೇದ ಆಯಿತು. ಯಾಜ್ಞವಲ್ಕ್ಯರು ಯಾಗ ಯಜ್ಞಗಳಲ್ಲಿ ಪ್ರವೀಣರಾಗಿದ್ದರು. ದೊಡ್ಡ ದೊಡ್ಡ ಯಾಗಗಳಿಗೆಲ್ಲ ಯಾಜ್ಞವಲ್ಕ್ಯರು ಆಚಾರ್ಯರಾಗಿದ್ದರು. ಅಲ್ಲದೆ ಶ್ರೋತ್ರಿಯರು, ಬ್ರಹ್ಮನಿಷ್ಠರು ಆಗಿದ್ದರು. ಜನಕ ಮಹಾರಾಜ ಬರೀ ಚಕ್ರವರ್ತಿಯೇ ಅಲ್ಲದೆ ಬ್ರಹ್ಮಜ್ಞಾನಿಯೂ ಆಗಿದ್ದ. ಹಾಗಾಗಿ ಅವನು ಆಗಾಗಲೇ ತನ್ನ ಆಸ್ಥಾನದಲ್ಲಿ ಬ್ರಹ್ಮಸಭೆಯನ್ನು ಏರ್ಪಾಡು ಮಾಡಿ ಬೇಕಾದಷ್ಟು ಋಷಿಗಳನ್ನು ಕರೆಸಿ ಅಲ್ಲಿ ಬ್ರಹ್ಮಚರ್ಚೆ ನಡೆಸ್ತಾ ಇದ್ದ. ಅಂತಹ ಸಭೆಗಳಿಗೆ ಯಾಜ್ಞವಲ್ಕ್ಯರನ್ನು ಮುಖ್ಯವಾಗಿ ಕರೆಸ್ತಾ ಇದ್ದ. ಇವರಿಬ್ಬರಿಗೂ ಒಳ್ಳೆಯ ಬ್ರಹ್ಮವಿದರು ಆಗಿದ್ರು. ಯಾರು? ಜನಕ ಮತ್ತು ಯಾಜ್ಞವಲ್ಕ್ಯ. ಒಂದು ಸಾರ್ತಿ ಈ ರೀತಿ ನಡೀತಾ ಇರ್ತಕ್ಕಂಥ ಒಂದು ಸಭೆಯಲ್ಲಿ ಜನಕ ಮಹಾರಾಜ ಹೇಳ್ ಪ್ರಕಟಿಸ್ತಾನೆ, ಇಂದು ನಾನು ನೂರು ಹಸುಗಳನ್ನು ದಾನ ಮಾಡಬೇಕು ಅಂತಿದ್ದೇನೆ. ಆ ನೂರು ಹಸುಗಳ ಕೊಂಬುಗಳಿಗೆ ಚಿನ್ನದ ನಾಣ್ಯಗಳನ್ನು ಕಟ್ಟಿದ್ದೇನೆ. ಈ ಸಭೆಯಲ್ಲಿ ನಡೆದಿರ್ತಕ್ಕಂತಹ ಮಹರ್ಷಿಗಳಲ್ಲಿ ಯಾರು ಶ್ರೇಷ್ಠ ಬ್ರಹ್ಮಜ್ಞಾನಿಯೋ ಅವರು ಆ ಹಸುಗಳನ್ನು ಕೊಂಡೊಯ್ಯಬಹುದು ಅಂತ. ಸಭೆ ನಿಶ್ಶಬ್ದವಾಗಿದೆ. ಯಾರೂ ಕೂಡ ನಾನು ಕೊಂಡೊಯ್ತೀನಿ ಅಂತ ಹೇಳೋಕ್ಕೆ ಮುಂದೆನೇ ಬರಲಿಲ್ಲ. ಕೆಲವು ನಿಮಿಷಗಳಾದ ಮೇಲೆ ಮೌನವನ್ನು ಭೇದಿಸಿ ಯಾಜ್ಞವಲ್ಕ್ಯರು ತಮ್ಮ ಶಿಷ್ಯರನ್ನು ಕರೆದು ಹಸುಗಳನ್ನು ತಮ್ಮ ಆಶ್ರಮಕ್ಕೆ ಕೊಂಡೊಯ್ಯಕ್ಕೆ ಹೇಳ್ತಾರೆ. ಉಳಿದ ಮಹಾಪಂಡಿತರಿಗೆಲ್ಲ ಕೋಪ ಬಂದ್ಬಿಡುತ್ತೆ. ಅಷ್ಟು ಜನರ ಮಧ್ಯೆಯಲ್ಲಿ ಯಾಜ್ಞವಲ್ಕ್ಯರು ತಾವೇ ಶ್ರೇಷ್ಠ ಬ್ರಹ್ಮಜ್ಞಾನಿ ಎಂದು ಹೇಗೆ ಹೇಳ್ಕೊಳ್ಳೋಕೆ ಸಾಧ್ಯ ಅನ್ನೋದು ಒಂದು ಕೋಪ. ಆದರೆ ಒಬ್ಬರು ಇನ್ನೊಬ್ಬರು ಮುಖ ನೋಡ್ದಕ್ಕೆ ನೋಡೋಕ್ಕೆ ಒಬ್ಬರೇ ನೋಡ್ ಒಬ್ಬೊಬ್ಬರು ಇನ್ನೊಬ್ಬರು ಮುಖ ನೋಡೋಕೆ ಶುರು ಮಾಡ್ಕೊಂಬಿಟ್ರು. ಕೊನೆಗೊಬ್ಬ ಎದ್ದು ನಿಂತ್ಕೊಂಡು, ಯಾಜ್ಞವಲ್ಕ್ಯರೇ, ತಾವೇ ಶ್ರೇಷ್ಠ ಬ್ರಹ್ಮಜ್ಞಾನಿ ಎಂದು ಹೇಳ್ಕೊಳ್ತಾ ಇದ್ದೀರಾ, ಇದು ಅಹಂಕಾರದ ಪರಮಾವಧಿಯಲ್ಲವೇ ಅಂತ ಹೇಳಿದ್ರು ಕೇಳಿದರು. ಆಗ ಯಾಜ್ಞವಲ್ಕ್ಯರು ಮೇಲೆದ್ದು, ಇಲ್ಲಿ ಸೇರಿರುವ ಬ್ರಹ್ಮಜ್ಞಾನಿಗೆ ಬ್ರಹ್ಮಜ್ಞಾನಿಗಳಿಗೆಲ್ಲ ನನ್ನ ನಮಸ್ಕಾರ. ನನಗೆ ಹಸುಗಳ ಅವಶ್ಯಕತೆ ಇದೆ ಅಷ್ಟೇ. ನಿಮಗೆಲ್ಲ ತಿಳಿದ ಹಾಗೆ ನನ್ನದು ದೊಡ್ಡ ಆಶ್ರಮ, ಅಲ್ಲಿ ನೂರಾರು ಶಿಷ್ಯರಿದ್ದಾರೆ. ಮಹಾರಾಜ ನೂರು ಹಸುಗಳನ್ನು ದಾನ ಮಾಡ್ತಾ ಇದ್ದಾನೆ. ನಿಮ್ಮಲ್ಲಿ ಯಾರೂ ಮುಂದೆ ಬರಲಿಲ್ಲ. ಯಾರು ತೆಗೆದುಕೊಂಡಿದ್ದರೆ ಆ ಹಸುಗಳು ಮತ್ತೆ ಅರಮನೆ ಕೊಟ್ಟಿಗೆ ಹೋಗ್ಬಿಡತ್ತೆ. ಆದ್ದರಿಂದ ನಾನು ಹಸುಗಳನ್ನು ಬಯಸಿದೆ. ನನ್ನ ಬ್ರಹ್ಮಜ್ಞಾನದ ಬಗ್ಗೆ ನಿಮಗೆ ಸಂಶಯ ಇದ್ದರೆ ತಾವುಗಳು ಪ್ರಶ್ನೆ ಮಾಡಬಹುದು, ನಿಮ್ಮ ಸಂದೇಹಗಳನ್ನು ನಾನು ಪರಿಹರಿಸ್ತೇನೆ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಪಂಡಿತರೆಲ್ಲ ಇವರೊಡನೆ ವಾದಕ್ಕಿಳಿತಾರೆ. ಒಬ್ಬೊಬ್ಬರೇ ಋಷಿಗಳಿಗೆ ಪ್ರಶ್ನೆ ಪರಿಪ್ರಶ್ನೆಗಳಿಂದ ಯಾಜ್ಞವಲ್ಕ್ಯರನ್ನ ಸೋಲಿಸಬೇಕು ಅಂತ ಮಾಡ್ತಾರೆ. ಆದರೆ ಅವರೇ ಯತ್ನ ಪ್ರಯತ್ನ ಮಾಡಿ ಮಾಡಿ ಅವರೇ ಸೋತು ಹೋಗ್ಬಿಡ್ತಾರೆ. ಈ ವಾದ ಬೃಹರಣ ಬೃಹದಾರಣ್ಯಕ ಉಪನಿಷತ್ತಿನ ಮುನಕಾಂಡ ಅಂತಕ್ಕಂಥ ಮೂರನೇ ಅಧ್ಯಾಯದಲ್ಲಿ ಬಹಳ ವಿಸ್ತಾರವಾಗಿ ಈ ವಾದಗಳೆಲ್ಲ ಹೇಳಲ್ಪಟ್ಟಿದೆ. ಜನಕ ಮಹಾರಾಜ ಯಾಜ್ಞವಲ್ಕ್ಯರ ವಾದವನ್ನು ಮೆಚ್ಚಿ ಅವನೇ ಇವ್ರ ಶಿಷ್ಯರಾಗ್ಬಿಡ್ತಾನೆ, ಯಾಜ್ಞವಲ್ಕ್ಯರ ಶಿಷ್ಯರಾಗ್ಬಿಡ್ತಾನೆ.
ಯಾಜ್ಞವಲ್ಕ್ಯರಿಗೆ ಇಬ್ಬರು ಹೆಂಡ್ತಿರು, ಒಬ್ಬಳು ಮೈತ್ರೇಯಿ, ಇನ್ನೊಬ್ಳು ಕಾತ್ಯಾಯಿನಿ. ಮೈತ್ರೇಯಿನೂ ಕೂಡ ಬ್ರಹ್ಮನಿಷ್ಠಳು, ಅವಳು ಬ್ರಹ್ಮಜ್ಞಾನಿನೇ. ಒಂದು ದಿವಸ ಯಾಜ್ಞವಲ್ಕ್ಯರು ವಾನಪ್ರಸ್ಥದಿಂದ ಸನ್ಯಾಸಾಶ್ರಮಕ್ಕೆ ತೆರಳಕ್ಕೆ ಅಂತ ನಿಶ್ಚಯಿಸಿದಾಗ ಮೈತ್ರೇಯಿ ಮತ್ತು ಕಾತ್ಯಾಯಿನಿ ತಮ್ಮ ಸಂಪತ್ತನ್ನು ವಿಭಾಗ ಮಾಡಿ ಹೋಗ್ತೇನೆ ಅಂತ ಹೇಳ್ತಾರೆ. ಆಗ ಮೈತ್ರೇಯಿ ಹೇಳ್ತಾಳೆ, ಈ ಐಶ್ವರ್ಯ ಶಾಶ್ವತ ಶಾಂತಿಯನ್ನು ಕೊಡಬಹುದೇ, ಕೊಡಬಲ್ಲದೆ ಅಂತ ಕೇಳ್ತಾಳೆ. ಅವಳ ಜ್ಞಾನ ಪಿಪಾಸೆಯನ್ನು, ವೈರಾಗ್ಯವನ್ನು ಅರ್ಥ ಮಾಡಿಕೊಂಡ ಯಾಜ್ಞವಲ್ಕ್ಯರು, ಇಲ್ಲ, ಈ ಸಂಪತ್ತು ಜಗತ್ತಿನ ಸುಖಭೋಗವನ್ನು ನೀಡುವುದು ಅಷ್ಟೇ ಎಂದಾಗ ಬುದ್ಧಿವಂತಳಾಗಿರ್ತಕ್ಕಂಥ ಮೈತ್ರೇಯಿ, ಹಾಗಾದರೆ ಈ ಸಂಪತ್ತೆಲ್ಲ ನಿಮಗೇ ಇರಲಿ, ನನಗೆ ಬ್ರಹ್ಮಜ್ಞಾನದ ಮಾರ್ಗವನ್ನು ತಿಳಿಸಿ ಅಂತ ಕೇಳ್ಕೊಳ್ತಾಳೆ. ಯಾಜ್ಞವಲ್ಕ್ಯರು ಬಹಳ ಸಂತೋಷದಿಂದ ಅವಳಿಗೆ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡ್ತಾರೆ. ಇದೂ ಕೂಡ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಮೈತ್ರೇಯಿ ಬ್ರಾಹ್ಮಣವೆಂಬ ಅಧ್ಯಾಯದಲ್ಲಿ ಬರುತ್ತೆ. ನಂತರ ಯಾಜ್ಞವಲ್ಕ್ಯರು ವಿದ್ವತ್ ಸನ್ಯಾಸವನ್ನು ಸ್ವೀಕರಿಸಿಬಿಡ್ತಾರೆ. ನೋಡಿ, ಬರೀ ಸನ್ಯಾಸ ಅಲ್ಲ, ವಿದ್ವತ್ ಸನ್ಯಾಸವನ್ನು ಸ್ವೀಕರಿಸಿಬಿಡ್ತಾರೆ. ಯಾಜ್ಞವಲ್ಕ್ಯರು ಯೋಗ ಯಾಜ್ಞವಲ್ಕ್ಯ ಅಂತ ಗ್ರಂಥವನ್ನು ಬರೆದಿದ್ದಾರೆ. ಇದರಲ್ಲಿ ಸ್ತ್ರೀ ಪುರುಷರಿಗೆ ಯೋಗಾಭ್ಯಾಸಕ್ಕೆ ಸಮಾನ ಅವಕಾಶ ಕಲ್ಪಿಸತಕ್ಕಂಥದ್ದು ವಿಶೇಷವಾದ ಅಂಶ. ಗಂಡು ಹೆಣ್ಣು ಭೇದ ಇಲ್ಲ, ಇಬ್ಬರೂ ಕೂಡ ಯೋಗಾಭ್ಯಾಸವನ್ನು ಮಾಡಬಹುದು ಅನ್ನೋದನ್ನು ಹೇಳ್ತಾರೆ. ಇವರ ಮತ್ತೊಂದು ಗ್ರಂಥ ಯಾಜ್ಞವಲ್ಕ್ಯ ಸ್ಮೃತಿ. ಇದು ಮನುಸ್ಮೃತಿ ಥರನೇ ಮತ್ತೊಂದು ಶಾಸನ ಗ್ರಂಥ. ಕರ್ಮಕಾಂಡಕ್ಕೂ ಜ್ಞಾನಕಾಂಡಕ್ಕೂ ತುಂಬಾ ಯಾಜ್ಞವಲ್ಕ್ಯ ಕೊಡುಗೆ ಅಪಾರ ಅಂತಲೇ ಹೇಳಬಹುದು. ಅಂತ ಮಹಾಮಹಿಮರು ಉಪನಿಷತ್ತುಗಳಲ್ಲಿ, ವೇದಗಳಲ್ಲಿ ಅವರ ಹೆಸರು ತುಂಬ ಕಂಡುಬರುತ್ತೆ. ಧನ್ಯವಾದಗಳು.